ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಬನ್ನಿಸಾರಿಗೆ ಗ್ರಾಮದ ಪರಿಶಿಷ್ಟ ಪಂಗಡದ ನಾಯಕ ಜನಾಂಗದ ಸರ್ವೆ ನಂಬರ್ 102/1ರ 1.14 ಗುಂಟೆ ಜಮೀನಿನಲ್ಲಿ ಸುಮಾರು 50.292 ಇಂಟು 48.463 ಚದರ ಮೀಟರ್ ವಿಸ್ತೀರ್ಣಕ್ಕೆ ಈ ಸ್ವತ್ತು ನೀಡಿ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿರುವ ಪಿಡಿಓ ರಮೇಶ್ ಮತ್ತು ಲೆಕ್ಕ ಸಹಾಯಕ ನಾಗೇಶ್ಗೆ ಅಮಾನತು ಪಡಿಸಬೇಕೆಂದು ಒತ್ತಾಯಿಸಿ ಇಂದು ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಡಳಿತ ಭವನದ ಎದುರು ಕೆಲ್ಲಂಬಳ್ಳಿ ಸೋಮನಾಯಕ ನೇತೃತ್ವದಲ್ಲಿ ಜಮಾಯಿಸಿದ ಗ್ರಾಮಸ್ಥ ಯಜಮಾನರುಗಳು ಮತ್ತು ಮುಖಂಡರುಗಳು ಅಕ್ರಮ ಖಾತೆ ರದ್ದುಪಡಿಸಿ ಅಕ್ರಮವೆಸಗಿರುವವರ ವಿರುದ್ಧ ತನಿಖೆಗೆ ಒಳಪಡಿಸಬೇಕೆಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ನಂಜುಂಡಸ್ವಾಮಿ, ರಾಮಕೃಷ್ಣ, ರಾಜ, ಬಸವರಾಜು, ಗೋವಿಂದನಾಯಕ, ರವಿ ಸೇರಿದಂತೆ ಗ್ರಾಮದ ಯಜಮಾನರುಗಳು, ಮುಖಂಡರುಗಳು ಹಾಗೂ ವಾಲ್ಮೀಕಿ ಸಮಾಜದ ಸೇವಕರು ಭಾಗಿಯಾಗಿದ್ದರು.
ಹಾಗೆ ಈಗಾಗಲೇ ಒಂದು 10-15 ದಿನದ ಹಿಂದೆ ಒಂದು ಯಾವುದೋ ಒಂದು ಧರಣಿ ಮಾಡಿದರು ಇಲ್ಲಿ. ಆ ಧರಣಿ ಮಾಡಿದಾಗ ನಿಜವಾಗಿ ಹೇಳಿದ್ರೆ ನ್ಯಾಯಬದ್ಧವಾದಂಥ ಧರಣಿ ಅಲ್ಲ ಅಂಥೇಳಿ ನಾನು ಖಂಡಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಏನು ಅಲ್ಲಿ ಆ ಊರಲ್ಲಿ ವಾಸವಾಗಿರೋಂಥ ಸಮಾಜ ನಾಯಕ ಸಮಾಜದವರು ಇರೋಂಥ ಜಾಗ, ಆ ಜಾಗದಲ್ಲಿ ಒಕ್ಕಲ ಸಮಾಜದವ್ರದ್ದು ಆಸ್ತಿ, ಒಕ್ಕಲ ಸಮಾಜದವ್ರ ಆಸ್ತಿನ ಒಂದು ಎಕರೆ 14 ಗುಂಟೆ ಜಾಗನ ಒಕ್ಕಲ ಸಮಾಜದವರು ಪಿತ್ರಾರ್ಜಿತ ಆಸ್ತಿ ಅದು ಆಗಿದ್ದು, ಅದರಲ್ಲಿ ನಾವು ನಮ್ಮದು ಎದುರುಗಡೆ ವಾಲ್ಮೀಕಿ ಭವನ ಇದೆ, ಅದರ ಎದುರುಗಡೆ ಒಂದು ಚಾವಡಿ ಮಾಡೋಣ ಅಂಥೇಳಿ ನಮ್ಮ ಸಮಾಜದವರು ಮದುವೆ ಮುಂಜಿ ಮಾಡ್ಕೊಳ್ಳೋಕ್ಕೆ ತೊಂದರೆ ಇರೋದ್ರಿಂದ ಅದನ್ನು ಒಂದು ಚಾವಡಿ ಮಾಡೋಣ ಅಂಥೇಳಿ ಏನು ಬಾಬು ಅಂತ ಇದ್ದಾರೆ ಅವ್ರ ಹತ್ರ 6 ಗುಂಟೆ ಜಾಗನ ಖರೀದಿಗೆ ತಗೊಂಡಿದ್ದೇವೆ ನಾವು. ಆ ಖರೀದಿ ತಗೊಂಡಿರೋದಕ್ಕೆ 11 ಸ್ಕೆಚ್ ಕೊಡೋಕ್ಕೆ ಇಷ್ಟು ತಾರತಮ್ಯ ಮಾಡ್ತಾ ಇರೋದು ಅದು ಸರಿಯಾದ್ದಲ್ಲ. ತಾಲೂಕು ಆಫೀಸಲ್ಲಿ ಆಗಲಿ ADLR ಆಗಿರಲಿ ಅದನ್ನು ಮಾಡಿರೋದು ಸರಿಯಾದ್ದಲ್ಲ. ನಾವು ನ್ಯಾಯಬದ್ಧವಾಗಿ ನಮ್ಮ ರೆಕಾರ್ಡ್ ಪ್ರಕಾರ ಏನು 1 ಎಕರೆ ಚಿಲ್ಲರೆ ಇದೆ ಅದನ್ನು ಫಸ್ಟು ಅಳತೆ ಮಾಡಿ, ಅದಾದ ನಂತರ ಅಳತೆ ಆದ ನಂತರ ಅದನ್ನು ನಮಗೇನು 6 ಎಕರೆ 6 ಗುಂಟೆ ಕೊಟ್ಟಿದ್ದಾರೆ, 6 ಗುಂಟೆನ 11 ಸ್ಕೆಚ್ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡಿದ್ದೇವೆ ನಾವು. ಆ ಮನವಿ ಪತ್ರನ ಅದನ್ನು ಬಿಟ್ಬಿಟ್ಟು ಇವರು ಇಲೀಗಲ್ ಆಗಿ ಬಂದು ಸುಮ್ಮನೆ ತಂಟೆ ತಕರಾರು ಮಾಡೋದು, ಶಾಂತಿ ಹಾಳು ಮಾಡೋದು ಇದು ಸರಿಯಾದ್ದಲ್ಲ. ಅವರ ಈ ಥರ ಗುಡ್ಡು ಬೆದರಿಕೆ ಎದುರ ಪ್ರಶ್ನೆಯೂ ಇಲ್ಲ ಇದು. ಯಾಕೆಂದರೆ ನ್ಯಾಯಬದ್ಧವಾಗಿದೆ, ಕಾನೂನುಬದ್ಧವಾಗಿದೆ, ಅದರಿಂದ ಇದನ್ನು ಎದುರ ಪ್ರಶ್ನೆಯೂ ಇಲ್ಲ. ಮುಂದೆ ಏನಾರು ಇವರು ಇದೇ ಥರ ತಂಟೆ ತಕರಾರು ಮಾಡಿದ್ರೆ ನಾವು ಅವ್ರ ಮೇಲೆ ಕಾನೂನುಬದ್ಧ ಕ್ರಮ ತಗೊಳ್ಳೋಕ್ಕೆ ನಾವು ರೆಡಿ ಇದ್ದೇವೆ. ಅದಲ್ಲದೆ ಈಗ ನಮ್ಮ ಬೇಡಿಕೆ ಏನು ಅಂತಂತಂದರೆ, ಗ್ರಾಮ ಪಂಚಾಯತಿ ಯಾವನು PDO ಇದ್ದ ಅವನು ತಂದಿಕ್ಬಿಟ್ಟು ಹೊಂಟೋಗಿರೋ ಕೆಲಸ ಅದು. ಯಾವುದೇ ರೆಕಾರ್ಡ್ ನೋಡದೆ ಅವರಿಗೆ ಒಂದು ಖಾತೆ ಮಾಡಿಕೊಟ್ಬಿಟ್ಟು ಒಂದು ಜಾಗ ಖಾತೆ ಮಾಡಿರೋದನ್ನ ಕೂಡಲೇ ವಜಾ ಮಾಡಬೇಕು. ಅದಾದಮೇಲೆ ಗ್ರಾಮ ಪಂಚಾಯತಿ ಪಿಡಿಒನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ ಡಿಸಿ ಅವ್ರಿಗೆ. ಕೂಡಲೇ ಅವನ್ನ ಸಸ್ಪೆಂಡ್ ಮಾಡಬೇಕು, ಅವನು ಎಂಕ್ವೈರಿ ಮಾಡಬೇಕು. ಅವನು ದುಡ್ಡು ಕಾಸು ಇಸ್ಕೊಂಡೋ ಇಲ್ಲ ಜಾತಿ ಹಣೆ ಬರದ ವಿಚಾರದಾಗ ಇಟ್ಕೊಂಡೋ ಏನೋ ಒಂದು ಮಾಡಿ ಅವನು ಇದನ್ನು ತಾರತಮ್ಯ ಮಾಡಿದ್ದಾನೆ. ಅದರಿಂದ ಕೂಡಲೇ ಅವನ್ನ ಸಸ್ಪೆಂಡ್ ಮಾಡಬೇಕು. ನಮಗೆ 11A sketch ಕೊಡಿಸ್ಬೇಕು. 11A sketch ಕೊಡೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂಥೇಳಿ ನಾನು ಕೆಲ್ಲಂಬಳ್ಳಿ ಸೋಮನಾಯಕ ಮನವಿ ಮಾಡ್ತೇನೆ.